एकमेवाद्वितीयम्।
ಬೆಟ್ಟ ನೋಡಿ, ನೀರು ಹರಿತಾ ಇದೆ, ಒಳ್ಳೆಯ ನೀರು. ನಮ್ಮ ಷಣ್ಮುಖ ಅವ್ರು ಏನೋ ಮಾಡ್ತಾ ಇದಾರ. ಏನೋ ಏನ್ರಿ ಏನೋ ಮಾಡ್ತಾ ಇದ್ರಿ ಅಲ್ಲ? ನೋಡಿ ಬೆಟ್ಟ. ಆಹಾ ಹಾ ಆಹಾ ಹಾ ಆಹಾ, ತಣ್ಣೀರು, ತಣ್ಣನ ನೀರು. ಗಂಗಾಮಾಯಿ ಗಂಗಾಮಾಯಿ ಗಂಗಾಮಾಯಿ. ನೋಡಿ ಹಿಮಾಲಯದ ಗಂಗಾಮಾಯಿ ಕಾಣ್ತಾ ಇದ್ದಾಳೆ. ಹ್ಞೂ ನೋಡಿ ವಿನಾಯಕ್ ಅವರೇ, ಸ್ವಲ್ಪ ನೀರಲ್ಲಿ ಹಿಡಿದ್ರೇನ ಕಾಲು ಬೋಟ್ ಐತವ. ಹ್ಞೂ ನೋಡಿ ಬೆಟ್ಟ ಹೇಗಿದೆ, ಬೆಟ್ಟದ ಮಧ್ಯದಲ್ಲಿ ನದಿ ಹೇಗೆ ಹರಿತಾ ಇದೆ. ಈಗ ನಮ್ಮ ವೆಹಿಕಲನ್ನು ನೀರಿಗೆ ನಮಗೆ ತಿಂಡಿ ಮಾಡೋದಕ್ಕೆ ನಿಲ್ಲಿಸಿದ್ದಾರೆ. ಹಾಗಾಗಿ ನೀರು ತಗೊಳ್ಳಿ, ಹೀಗೆ ಸ್ವಲ್ಪ ಹಾಂ ತಲೆ ಮೇಲೆ ಇಕ್ಕೊಳ್ಳಿ. ಹಾಂ ಹಾಗೆ ಹಾಗೆ ಹಾಗೆ. ಬಹು ತಂಡಾಯಿ, ಭಾಳ ತಣ್ಣಗಿದೆ ನೀರು. ಊಟಕ್ಕೆ ನಿಲ್ಲಿಸಿದ್ದಾರೆ ಸ್ನೇಹಿತರೆ, ತಿಂಡಿ ಮಾಡೋಕ್ಕೆ ನಿಲ್ಲಿಸಿದ್ದಾರೆ. ನೋಡಿ ನೀರು ಹೆಂಗೆ ಹರಿತಾ ಇದೆ. ನಾವು ಯಮುನೋತ್ರಿಗೆ ಹೋಗ್ತಾ ಇದ್ದೀವಲ್ಲ, ಯಮುನೋತ್ರಿಗೆ ಹೋಗ್ತಾ ಇದ್ದೀವಲ್ಲ, ದಾರಿಯಲ್ಲಿ ನಿಲ್ಲಿಸಿದ್ದಾರೆ ಊಟಕ್ಕೋಸ್ಕರ. ಇಷ್ಟು ಅಮೇಜಿಂಗ್. ನೀರು ಎಷ್ಟು ತಣ್ಣಗಿದೆ ಅಂದರೆ ಫ್ರಿಜ್ಜಲ್ಲಿರೋ ನೀರು ಥರ ಇದೆ, ಫ್ರಿಜ್ ನೀರು ಥರ ಇದೆ. ನಾವು ತಲೆ ಮೇಲೆ ಹಾಕ್ಕೊಂಡ್ವಿ, ಕುಡಿದ್ವಿ. ಹಾಂ, ವೆರಿ ಬ್ಯೂಟಿಫುಲ್.
ನೋಡಿ, ಇಲ್ಲೆಲ್ಲ ಬೆಟ್ಟದಲ್ಲಿ ಮನೆ ಕಟ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಂ, ಬೆಟ್ಟದಲ್ಲಿ ಮನೆ ಕಟ್ಕೊಂಡಿರ್ತಾರೆ. ಕೆಳಗಡೆ ಎಲ್ಲ ತೋಟ ಮಾಡ್ಕೊತಾರೆ, ಕೆಳಗಡೆ ಎಲ್ಲ ತೋರು ತೋಟಗಳು ಮಾಡ್ಕೊತಾರೆ. ನೋಡಿ, ರಸ್ತೆ ಉದ್ದಕ್ಕೂ ಮನೆಗಳು ತೋಟಗಳು ಮಾಡ್ಕೊಂಡಿರ್ತಾರೆ. ಟೂರಿಸಮಿಂದ ಇವರ ಜೀವನ ತುಂಬ. ಇದು ಉತ್ತರಾಖಂಡ ಟೂರಿಸಮ್ ಮೇಲೆ ನಿಂತಿದೆ ಇವರ ಜೀವನ. ಈ ಒಂದು ಮೂರು ತಿಂಗಳ, ಮೇ ಜೂನ್ ಜುಲೈ, ಒಂದು ಮೂರು ತಿಂಗಳ ಜನ ಬರ್ತಾರೆ. ಆರು ತಿಂಗಳಂದರೆ ಮೂರು ತಿಂಗಳು ಜನ ಬರೋದು. ಆಮೇಲೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಯಾರೂ ಬರೋದಿಲ್ಲ. ಈ ಥರ ಬೆಟ್ಟಗಳಿಗೆ ತಂತಿ ಎಣೆದು ಹಾಕಿರ್ತಾರೆ. ಅಲ್ಲಿ ತಂತಿ ಎಣೆದಿದ್ದಾರೆ ನೋಡಿ, ಕಲ್ಲುಗಳು ಬೀಳಬಾರ್ದು ಅಂತ ರೋಡಿಗೆ. ಇಲ್ಲೆಲ್ಲ ಈ ಥರ ಎಲ್ಲ ದಾರಿ ಮಾಡ್ತಾರೆ. ಇಲ್ಲಿ ತಿಂಡಿಗೋಸ್ಕರ ನಿಂದ್ರಿಸಿದ್ದಾರೆ, ತಿಂಡಿ ಮಾಡೋರು ಮಾಡ್ಬೋದು. ಇದು ನಮ್ಮ ಬಸ್ಸು, ಜಾನಕಿ ಚಟ್ಟಕ್ಕೆ ಹೋಗುವಂಥ ಬಸ್ ಇದು. ರೂಮ್ ಅವೈಲಬಲ್ ಅಂತ ಹಾಕಿದ್ದಾರೆ ನೋಡಿ. ರೂಮ್ ಕೂಡ ಇದ್ದಾವಂತೆ ಇಲ್ಲಿ. ರೂಮ್ ಎಲ್ಲ ಇದ್ದಾವೆ. ಬೆಟ್ಟ ಹೋಟೆಲು ಹೋಟೆಲು
झुंगर ले जाओ। राजमा ये
ಸೌತೆಕಾಯಿ.
आंटी झूठ नहीं बोल रही हर्षिल वाली है ये।
हर्षिल की है जी।
हाँ, आंटी झूठ नहीं बोल रही।
ये वाली?
हाँ। कितना देता है ये?
चार सौ।
चार सौ रुपये के
फ्रूट्स मिलता है, किराने शॉप है। और पूरा शॉप ही शॉप है, इधर ही शॉप है, इधर ही शॉप है। इधर ही है।
ಇಲ್ಲ ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ, ಹಣ್ಣುಗಳೆಲ್ಲ ಇಟ್ಟಿದ್ದಾರೆ. ಯಾತ್ರೆಗೆ ಹೋಗೋಕ್ಕಿಂತ ಮೊದಲು ಇಲ್ಲಿ ಹಣ್ಣುಗಳು ಕೂಡ ತಗೊಂಡು ಹೋಗ್ಬೋದು. ಆ್ಯಪಲ್ ಹೆಂಗೆ ಕೆ ಜಿ ಕೆ ಜಿ ಹೆಂಗೆ ಕೇಳಿ, ಆ್ಯಪಲ್ ಕೆ ಜಿ ಹೆಂಗೆ? ಹೆಂಗೆ ಆ್ಯಪಲ್ ಹೇಗೆ? Three sixty Two sixty same Bengaluru, ಏನು ವ್ಯತ್ಯಾಸ ಏನಿಲ್ಲ.
Two sixty.
ನಾವು ಮತ್ತೆ ಬಸ್ ಸ್ಟಾಪಿಗೆ ಬಂದಿದ್ದೇವೆ. ನೋಡ್ತಾ ಇದ್ದರೆ ಬೆಳಕು ಹರಿತಾ ಇದೆ. ಇವೆಲ್ಲ ಕೌಂಟ್ರುಗಳು, ಬಸ್ ರಿಜಿಸ್ಟ್ರೇಷನ್ ಮಾಡಿರೋ ಕೌಂಟ್ರುಗಳು ಇವು. ಎಲ್ಲ ಬುಕ್ಕಿಂಗ್ ಮಾಡ್ಕೊಳ್ತಾ ಇದ್ದಾರೆ ಬಸ್.